ಲೈಫಲ್ಲಿ ಇದ್ದೇ ಇರುತ್ತೆ ಟೀಕೆ, ಬರ್ತಾ ಇರೋದು ನಮ್ಮ ಬಾಸು ಡಿ ಕೆ.
ಮಾಡ್ಬೇಕಾ?
ಊರ ಕಾಯೋ ಸಬರಿನಿಂದ ದೊರೆ ಕೂಗಿ ಹೇಳಿ ಎಲ್ರು ನಮ್ಮವರೇ.
ನಮ್ಮ ಹಿರಿಯ ನಾಯಕರು, ಮಾಜಿ ಮಂತ್ರಿಗಳು, ಹಾಲಿ ಶಾಸಕರಾದಂಥ ನಾಡಗೌಡರು ಬರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸತೀಶ್, ಅಲ್ಲಿ ರೆಡಿ ಮಾಡಿ, ಲೈನ್ ನಿಲ್ಲಿಸ್ಬಿಡು.
ಕನಕೋತ್ಸವ ಉತ್ಸವ ಇದು ಪ್ರತಿಭೆಗಳ ಮಹೋತ್ಸವ. ಕನಕಪುರದ ಕನಕೋತ್ಸವ ಇದು ಕೆಂಪೇಗೌಡರ ಮಕ್ಕಳ ಉತ್ಸವ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಕಾಪಾಡುವ ಕನಕ.
ನಮ್ಮ ಮತ್ತೊಬ್ಬ ಶಾಸಕರಾದಂಥ ಅಶೋಕ್ ಪಟ್ಟಣ್ಣವರು ಬೆಳಗಾವಿಯಿಂದ ಬಂದಿದ್ದಾರೆ.
ಕರ್ನಾಟಕದ ಕಣ್ಮನ ಸೆಳೆಯುತ್ತಿದೆ ನಮ್ಮ ಮಣ್ಣಿನ ಮಹೋತ್ಸವ. ಕನಕಪುರದ ಸಂಗಮವು ನೋಡಲು ಕಣ್ಣಿಗೆ ಹಬ್ಬವು. ಕಬ್ಬಾಳಿನ ಕಬ್ಬಾಳಮ್ಮ, ಕರುನಾಡ ಕಾಪಾಡಮ್ಮ. ಕನಕಪುರದ ಕಿರೀಟ ನಮ್ಮ ಕಲ್ಲು ರಂಗಸ್ವಾಮಿ ಬೆಟ್ಟ ಚಾರಣಿಗರ
ಮಂಡ್ಯ ಶಾಸಕರಾದಂಥ ರವಿ ಗಾಣಗ ಅವರು ಬಂದಿದ್ದಾರೆ. ಏನಪ್ಪ, ರವಿ ಗಣಿಗ.
ಶ್ರೀ ಕೆಂಕೇರಮ್ಮ ತಾಯಿಯ ತೇರು ಕಾಪಾಡುತ್ತಿದೆ ನಮ್ಮೂರು. ದೊಡ್ಡ ಆಲಹಳ್ಳಿಯ ದೊಡ್ಡ ಮಕ್ಕಳ
ಕಾರ್ಕಳ ಶಾಸಕರಾದಂಥ ರಾಜೇಶ್ ಶೆಟ್ಟಿ ಅವರು ಕ್ಯಾಂಡಿಡೇಟ್ ಅವರು ಬಂದಿದ್ದಾರೆ, ಅವರನ್ನು ಕೂಡ
ಸಾಧಕರ ಸಂಗಮ, ಸಾಂಸ್ಕೃತಿಕ ಸಮಾಗಮ, ಅಭಿವೃದ್ಧಿಯ ಮಹಾಪೂರ ನಮ್ಮ ಕನಕ.
ಕಾರ್ಕಳದ ಮ- ಶಾಸಕ ಇದು ಎಲೆಕ್ಷನ್ ಇದ್ದಿದ್ದು ಬರೀ ಮೂರು ಸಾವಿರ ಓಟಲ್ಲಿ ಸೋತಿದ್ದಾರೆ. ನನ್ನ ಆಪ್ತ ಮಿತ್ರರವರು, ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ. ಮಧ್ಯಾಹ್ನದಿಂದ ಇಲ್ಲೇ ಇದ್ದಾರೆ.
ಉತ್ಸವ.
ನೋಡಲು ಬರಬೇಕು ನೀವು ನಮ್ಮ
ಆಯ್ತಲ್ಲ. ರಂಗನಾಥ್ ಕುಣಿಗಲ್ನ ಶಾಸಕರು ರಂಗನಾಥ್ ಅವರು ಮೊನ್ನೆಯಿಂದ ಹಾಕಿಲ್ಲ, ಕೇಳ್ತಾ ಇದ್ರು ಸಾಹೇಬ್ರು, ರಂಗನಾಥ್ ಕೂನರ್ ಹಾಕ್ಲಿಲ್ಲ ನೀನು ಅಂತ. ಮನೇಲಿ ಗಲಾಟೆ ಮಾಡ್ತೀರಾ ಅಂತ ಕಾಣಿಸುತ್ತೆ ಅದಕ್ಕೆ.
ಸಂಗಮ, ಸಾಂಸ್ಕೃತಿಕ ಸಮಾಗಮ, ಅಭಿವೃದ್ಧಿಯ ಮಹಾಪೂರ ನಮ್ಮ ಕನಕಪುರ. ರೇಷ್ಮೆಯ ಸೊಗಡಲ್ಲಿ ಹಾಲಿನ ಹೊನಲಿನ ಜೊತೆಗೆ
ಮೂರ್ತಿ ಮೂರ್ತಿ ಇನ್ನೊಂದು
ಬೆಳಕಾಗಿ ಅರಳಿದ ರೈತರ ಬಾಳು.
ಆ ವಿಶ್ವಕರ್ಮ ಮಂಡಳಿಯ ಅಧ್ಯಕ್ಷರಂತ ಸುಜ್ಞಾನ್ ಮೂರ್ತಿ ಅವರು.
ಕಾನಕಾನ ಹಳ್ಳಿಯ ಮಣ್ಣಿನ ಒಡಲಲ್ಲಿ ಹೆಬ್ಬಂಡೆಗಳ ಧ್ಯಾನ, ಕೋಡಿಹಳ್ಳಿ ಮುಯ್ಯಂಬಳ್ಳ ಹಸಿರಿನ ಸಿರಿ, ಸಾತನೂರು ಕನಕಪುರದಲ್ಲಿ ನಿತ್ಯವೂ ಸಂಭ್ರಮದ ಸವಿಜೇನ ಲಹರಿ. ಕನಕೋತ್ಸವ ಇದು ನಮ್ಮ ನಿಮ್ಮೆಲ್ಲರ ಉತ್ಸವ, ಬನ್ನಿ ಸೇರಿ ಸಂಭ್ರಮಿಸೋಣ ಕನಕಪುರದ ಮಹೋತ್ಸವ.
ರೀಲ್ಸ್ ಅವರು ರೆಡಿ ಇದೀರಾ? ರೀಲ್ಸ್ ಅವ್ರದ್ದು ರೀಲ್ಸ್ ಆಯ್ತಾ? ಆಯ್ತು, ಮಾಡಿ ಒಂದು ಪರ್ಫಾರ್ಮೆನ್ಸ್ ಮಾಡಕ್ಕೆ ಹೇಳ್ಬಿಡ್ತೀನಿ. ರೆಡಿ ಇದ್ದಾರಾ? ಹಾ, ಅವ್ರನ್ನೆಲ್ಲ ರೆಡಿ ಮಾಡಕ್ಕೆ ಹೇಳಿ. ಓಕೆ. ಗಿರೀಶ್ ಮತ್ತು ತಂಡ, ಎಫ್ ಡಿ ಸಿ ಡ್ಯಾನ್ಸ್ ಶಾಲೆ ಕನಕಪುರ, ಇವರು ಈ ಕನಕೋತ್ಸವ ವೇದಿಕೆಯಲ್ಲಿ ಪ್ರಥಮ ಬಹುಮಾನವನ್ನ ಗೆದ್ದಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡುವಂತ ಅವಕಾಶ ಅವರಿಗೆ ಸಿಕ್ಕಿದೆ. ಸೊ ಹಾಗಾಗಿ ಅವರನ್ನ ಈ ವೇದಿಕೆಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಒಂದು ಹತ್ತು ನಿಮಿಷ ಈ ಡ್ಯಾನ್ಸ್ಗಳಾದ್ಮೇಲೆ ಕರೆಯೋಣ.
ಮಾತಾಡ್ಬಿಟ್ಟು ಹೊರಟ್ಬಿಡ್ತೀನಿ, ಮಾತಾಡ್ಬಿಟ್ಟು. ಶ್ರೀಕಾಂತ ಶ್ರೀಕಾಂತ ಉಪೇಂದ್ರ ಅರ್ಜೆಂಟ್ ಮಾಡ್ತಾರೆ ಹೇಳ್ತಾ ಇದ್ದೀನಿ.
ಅದಕ್ಕೇನು ಸರ್, ನೀವು ಬಂದು ಮಾತಾಡಿಸ್ಕೊಂಡು ಕರ್ಕೊಂಡು ಅವ್ರು ಮುಗಿಸ್ಬಿಟ್ಟು ಕಳಿಸ್ಬಿಟ್ರೆ ಒಳ್ಳೆ.
ಇರಪ್ಪ, ಈಗ ಶುರು ಮಾಡ್ಬಿಟ್ಟು ಬರ್ತೀನಿ.
ಹಾಂ, ಅದಕ್ಕೆ ನೀವು ಇವರೊಂದು ಐದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ಬೋದು ಅಲ್ಲಿ.
ಆಯ್ತು, ಅವ್ರದ್ದೇ ಉಪೇಂದ್ರನ ಫಸ್ಟ್ ಕರೆದು ಬಿಡಿ ಸ್ವಾಮಿ, ಕರೆದು ಕಳಿಸ್ಬಿಡಿ.
ಹಾಂ ಹಾಂ, ಅದಕ್ಕೇನೆ ಕರೆದ್ಬಿಡಿ. ಒಂದು ಹಾಡು ಹೇಳಿದ್ದೀನಿ ಈಗ ಅವನಿಗೆ, ವರುಣನ್ಗೆ ರೆಡಿ ಮಾಡ್ಕೋ ಅವ್ರದ್ದು ಅಂತ. ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಅಂತಿದೆಯಲ್ಲ.
ಈಗ ರೀಲ್ಸ್ ಅವ್ರಿಗೆ ಈಗ ಕೊಟ್ಬಿಡ್ತೀರಾ?
ಹಾ, ರೀಲ್ಸ್ ಅವ್ರಿಗೆ ಈಗಲೇ ಒಂದೇ ನಿಮಿಷಕ್ಕೆ ಮುಗಿಸ್ಬಿಡ್ತೀನಿ.
ಹಾಂ.
ಆರ್ಡರ್ ಎರಡನೇ ತಂಡ ರೆಡಿ ಆಗಿರಿ. ಎರಡು ಮತ್ತು ಮೂರನೇ ತಂಡ, ಸಮಯ ಬಹಳ ಕಡಿಮೆ ಇದೆ. ಎರಡು ಮತ್ತು ಮೂರನೇ ತಂಡ. ಎರಡನೇ ಬಹುಮಾನವನ್ನ ಗೆದ್ದಂತ ವಿ ಶ್ರೀನಿವಾಸ್ ತಂಡ, ಚಿಗುರು ಡ್ಯಾನ್ಸ್ ಶಾಲೆ ಕನಕಪುರ. ಮೂರನೇ ತಂಡ ಬಾನು ಮತ್ತು A M D S Bidadi.
Hello, check, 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 check. Hello, hello, check.
Five, four, three, two, one.
हे केशव हे माधव हे गोविन्द, रक्ष रक्ष पाहि पाहि परमानन्द।
ಅನಂತ ಕೋಟಿ ಬ್ರಹ್ಮಾಂಡರ ನಾಥ ಮಣಿಮಾ.
ಚತುರ್ಭುಜ ಜಗನ್ನಾಥ ಕಂಠಶೋಭಿತ ಕೌಸ್ತವ.
पद्मनाभ वेदगर्भ चन्द्रशूय विलकना। जगन्नाथ लोकनाथ नीलाद्रीश परहरि। दीनबन्धुर्दया सिन्धु कृपालु जनरक्षका।